ನಮ್ಮ ಆನಂದ್ ಸೂರ್ಯ ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿಬಿಟ್ಟೈತೆ. ಫ್ರೆಶ್ ಅಪ್ ಆಗಿ ಅವರಮ್ಮ ದೊಡ್ಡದು ಬೊಟ್ಟಿಕ್ಕೈತೆ, ಕ್ರೀಮ್ ಹಾಕ್ಕೊಂಡು ಪೌಡ್ರ್ ಹಾಕ್ಕೊಂಡು ಚೆನ್ನಾಗಿ ಕುಂತೈತೆ. ಆಟ ಆಡ್ಕೊಂಡು ಅಜ್ಜಿ ಜೊತೆಗೆ ಆಟ ಆಡ್ಕೊಂಡು ಕುಂತೈತೆ ಆನಂದ್ ಸೂರ್ಯ. ಅಜ್ಜಿ ಮೂತಿ ಹೆಂಗಪ್ಪ ಇರೋದು? ಹಂಗ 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 ಹಂಗ. ಅಲ್ಲಿ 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 ತಾತನ ಮೂತಿ ಹೆಂಗೈತೆ? ತಾತಂದು ಮೂತಿ, ತಾತನ ಮೂತಿ ಹೆಂಗೈತೆ ತೋರ್ಸು. ತಾತನ ಮೂತಿ ಹೆಂಗಿರೋದು ತೋರ್ಸಲ್ವಾ? ಅಂಬ ಹೆಂಗೆ ಕೂಗೋದು? ಹಂಗ ಹಂಗ. ಇನ್ನೊಂದ್ಸರಿ ಹೇಳು, ಇನ್ನೊಂದ್ಸರಿ ಹೇಳು. ಅಂಬ ಹೆಂಗೆ ಕೂಗೋದು? ಒಂದೇ ಸರಿನೇ ಎಲ್ಲ ತೋರ್ಸೋದು. ರಾಮಚಿತ ಮಾಡೋದು ಹೆಂಗೆ? ರಾಮಚಿತ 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 ರಾಮಚಿತ. ಚಾಮಿಜೋತ ಮಾಡಪ್ಪ, ಚಾಮಿಜೋತ ಚಾಮಿಜೋತ. ಅಲ್ಲಲ್ಲಲ್ಲಲ್ಲ ಎಂಥ ಚೆನ್ನಾಗಿ ಮಾಡ್ತೈತೆ ಚಾಮಿಜೋತ ಚಾಮಿಜೋತ ಮಾಡ್ತೈತಪ್ಪ ನಮ್ಮ ಆನಂದ್ ಸೂರ್ಯ. ಆನಂದ್ ಚಾಮಿಜೋತ ನಮಸ್ಕಾರ ಆಗ್ತೈತೆ ದೇವ್ರಿಗೆ, ಕೈ ಎಲ್ಲ ಮ್ಯಾಕೆತ್ತಿ ನಮಸ್ಕಾರ ಆಗ್ತೈತಿ. ಬೆಕ್ಕು ಮಿಯ ಹೆಂಗೆ ಕೂಗೋದು? ಮಿಯಾವ್ ಹೆಂಗೆ ಹೇಳ ಅನ್ನೋದು? ಬೆಕ್ಕು ಮಿಯ ಹೆಂಗ ಅನ್ನೋದು? ಹಂಗ ಹಂಗ. ತಾತನ ಮೂತಿ ಹೆಂಗಿರೋದು? ತಾತನ ಮೂತಿ ಹಂಗ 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 ಹಂಗ. ಪುಸಜ್ಜಿ ಮೂತಿ ಇರೋದು ಹೆಂಗೆ? ಪುಸಜ್ಜಿ ಮೂತಿ ಇರೋದು ಹೆಂಗೆ? ತೋರ್ಸಲ್ವಾ ತೋರ್ಸಲ್ವಾ? ಎಣ್ಣೆ ಸ್ನಾನ ಮಾಡ್ಕೊಂಡು ಅಜ್ಜಿ ಎಲ್ಲ ಎಣ್ಣೆ ಮಸಾಜ್ ಮಾಡಿತ್ತು. ಎಣ್ಣೆ ಸ್ನಾನ ಮಾಡ್ಕೊಂಡು ಆನಂದ್ ಸೂರ್ಯ ಫ್ರೆಶ್ ಅಪ್ ಆಗಿ ಕುಂತೈತೆ. ಫ್ರೆಶ್ ಅಪ್ ಆಗಿ ಆನಂದ್ ಸೂರ್ಯ ಫ್ರೆಶ್ ಅಪ್ ಆಗಿ ಕುಂತೈತೆ. ಅಮ್ಮನ ಮೂತಿ ಇರೋದು ಹೆಂಗೆ? ಅಮ್ಮನ ಮೂತಿ ಇರೋದು ಹೆಂಗೆ? ತೋರ್ಸು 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 ತೋರ್ಸು. ಅಮ್ಮನ ಮೂತಿ ಹೆಂಗೆ ಇರೋದು? ಅಮ್ಮನ ಮೂತಿ ಇಂಚರಮ್ಮನ ಮೂತಿ ಇರೋದು ಹೆಂಗೆ? ತೆಗಿ, ಬೆಳ್ಳಿಕ್ಕಬಾರ್ದು, ತೆಗಿ ತೆಗಿ, ಬೆಳ್ಳಿಕ್ಕಬಾರ್ದು, ತೆಗಿ ತೆಗೆ, ಬೆಳ್ಳಿಕ್ಕಬಾರ್ದು. ಅಮ್ಮನ ಮೂತಿ ಹೆಂಗಿರೋದು? ಇಂಚರಮ್ಮನ ಮೂತಿ ತೋರ್ಸು, ಇಂಚರಮ್ಮನ ಮೂತಿನ ತೋರ್ಸು ತೋರ್ಸು ತೋರ್ಸು. ರಾಮಚಿತ ಮಾಡಿ ತೋರ್ಸು ಹೋಗ್ಲಿ. ರಾಮಚಿತ ರಾಮಚಿತ ಎಲ್ಲಿ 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 ಎಲ್ಲಿ? ಬೆಕ್ಕಂಗೆ ಬೆಕ್ಕಂಗೆ ಮಿಯಾವ್ ಹೆಂಗ್ ಬೆಕ್ಕು ಕೂಗೋದು ಹೆಂಗೆ ತೋರ್ಸು. ಅಂಬ ಅಂಬ ಕೂಗೋದು ಹೆಂಗೆ? ಅಂಬ ಅಂಬ ಕೂಗೋದು ಹೆಂಗೆ? ಅಂಬ ಹೆಂಗೆ ಕೂಗೋದು ತೋರ್ಸಲ್ವಾ? ನಮ್ಮ ತೋಟದಲ್ಲಿ ಇವತ್ತು ಮಲ್ಲಿಗೆ ಹೂವು ಬಿಟ್ಟೈತೆ. ಒಂದು ಮೂರು ನಾಲ್ಕು ಮಲ್ಲಿಗೆ ಹೂವು, ದೊಡ್ಡ ಏಳು ಸುತ್ತಿನ ಮಲ್ಲಿಗೆ ಹೂವು ಬಿಟ್ಟೈತೆ. ಮತ್ತು ಎಲ್ಲ ಗುಲಾಬಿ ಗುಲಾಬಿ ಬಿಟ್ಟಿದೆ ಎಷ್ಟೊಂದು. ಎಲ್ಲ ಮಳೆ ಬಂದಮೇಲೆ ಚೆನ್ನಾಗಿ ಚಿಗ್ರಿ ಎಲ್ಲ ಬಿಟ್ಟೈತೆ ಮಲ್ಲಿಗೆ ಹೂವು.
ದಾಸವಾಳ ಪೂಜೆಗೆಲ್ಲ ಹೂ ಬಿಡ್ತಾ ಬಿಡುತ್ತೆ. ಮಳೆ ಬಂದಿರೋದಕ್ಕೆ ಗಿಡಗಳೆಲ್ಲ ಚೆನ್ನಾಗಾಗಿದ್ದಾವೆ. ನಮ್ದಿವತ್ತು ಬೆಳಗ್ಗೆ ಚಿತ್ರಾನ್ನ ಮಾಡಿದ್ದೀವಿ, ತಿಂಡಿ ಆಯಿತು, ಹೂ ಕಿತ್ಕೊಂಡು ಹೋಗ್ಬೇಕು.
Hi friends, welcome back to Chethana vlogs. ನಾವು ಇವತ್ತು ಚಿತ್ರಾನ್ನ ಮಾಡಿದ್ದೀವಿ. ಚಿತ್ರಾನ್ನ ನಮ್ಮ ಗುಂಡಂಗೆ ಫೇವರೇಟು. ಚಿತ್ರಾನ್ನ ಆದರೆ ಚೆನ್ನಾಗಿ ತಿಂತಾನೆ ಗುಂಡ. ಅದಕ್ಕೆ ಇವತ್ತು ನಮ್ಮ ಚಿತ್ರಾನ್ನ ಮಾಡೈತೆ ಇವತ್ತು. ಏನು ತಿಂಡಿ ತಿಂದ್ರಿ ಪುಸಜ್ಜಿ?
ಚಿತ್ರಾನ್ನ ಮಾಡಿದ್ವಿ ಇವತ್ತು, ನಿಂಬೆಹಣ್ಣಿನ ಚಿತ್ರಾನ್ನ ಮಾಡಿದ್ವಿ.
ಹ್ಮ್.
ಎಲ್ಲ ಚಿತ್ರಾನ್ನ ನಮ್ಮ ಗುಂಡ ನಾನು ಎಲ್ಲ ತಿಂದ್ವಿ.
ಹ್ಮ್.
ರಾಗಿ ಗಂಜಿ ಕುಡಿದ್ವಿ, ಬೆಳಗ್ಗೆ ಟೀ ಕುಡಿದ್ವಿ, ಚಿತ್ರಾನ್ನ ಮಾಡಿದ್ದೀವಿ.
ಹ್ಮ್. ಹ್ಮ್.
ಚಿತ್ರಾನ್ನ ಎಲ್ಲ ತಿಂದ್ವಿ. ತೋಟಕ್ಕೆ ಹೋಗಿ ಹೂ ಕೊಯ್ಕೊಂಡು ಬಂದ್ವಿ.
ಹ್ಮ್.
ಪೂಜೆ ಮಾಡಬೇಕು, ಸ್ನಾನ ಮಾಡಬೇಕು.
ಹ್ಮ್.
ರಂಗೋಲಿ ಹಾಕಿ ಬಂದ್ವಿ, ಬಾಗಿಲೆಲ್ಲ ತೊಳೆದ್ವಿ, ಕಸ ಗುಡಿಸಿದ್ವಿ, ಎಲ್ಲ ಕೆಲಸ ಎಲ್ಲ ಆಗೈತೆ.
ಹ್ಮ್. ಗುಂಡ ಏನ್ ಕೆಲಸ ಮಾಡ್ತಾನೆ ಬೆಳಗ್ಗೆಯಿಂದ?
ಗುಂಡ ರೀಲ್ಸ್ ಮಾಡ್ತಾನೆ, ವಿಡಿಯೋ ಮಾಡಿಸ್ಕೊಂತಾನೆ ಎಲ್ಲನ, ರೀಲ್ಸ್ ಮಾಡ್ತೈತೆ.
ಹ್ಮ್. ಹ್ಮ್.
ನಮ್ ಗುಂಡ ಅಜ್ಜಿ ಜೊತೆಗೆ ಅವ್ರ ಅಮ್ಮನ ಜೊತೆಗೆ ರೀಲ್ಸ್ ಮಾಡ್ತೈತೆ ದಿನಾನ.
ಹ್ಮ್.
ವಿಡಿಯೋ ಎಲ್ಲ ಮಾಡ್ತೈತೆ, ವಿಡಿಯೋ ಮಾಡಿಸ್ಕೊಂತೈತೆ, ಆಟ ಆಡ್ತೈತೆ, ರಾಮಚೀತ ಭಜನೆ ಮಾಡ್ತೈತೆ.
ರೀಲ್ಸ್ ಅಲ್ಲ, ಶಾರ್ಟ್ ವಿಡಿಯೋ ಅಂತ ಹೇಳು.
ಶಾರ್ಟ್ ವಿಡಿಯೋ ಮಾಡ್ತೈತೆ ನೋಡಿ. ರಾಮಚೀತ ಮಾಡ್ತೈತೆ, ರಾಮಚೀತನ ನೋಡಿ ಎಷ್ಟು ಚೆನ್ನಾಗಿ ರಾಮಚೀತ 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 ಮಾಡ್ತೈತೆ. ತಾತನ ಮೂತಿ ಹೆಂಗ್ ತೋರ್ಸು, ಅಲ್ಲಡಲ್ಲಡಲ್ಲಡ ಹತ್ರ ಕಿಡಿ ಮೂತಿ ಕಾಣ್ಸ. ತಾತನ ಮೂತಿ ಹೆಂಗಿರೋದು? ತಾತನ ಹಂಗ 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 ತಾತನ ಮೂತಿ ತೋರಿಸ್ತೈತೆ. ನಿಮ್ಮ ಅಮ್ಮನ ಮೂತಿ ಹೆಂಗಿರೋದು ತೋರ್ಸು. ನಿಮ್ಮ ಅಮ್ಮಂದು ಇಂಚರಮ್ಮನ ಮೂತಿ ಹೆಂಗಿರೋದು ತೋರ್ಸು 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 ತೋರ್ಸು. ಇಂಚರಮ್ಮನ ಮೂತಿನ ತೋರ್ಸಲ್ವಾ? ಅಮ್ಮನ ಮೂತಿ ತೋರ್ಸಲ್ವಂತೆ. ತೋರ್ಸಲ್ಲ ತೋರ್ಸಲ್ಲ ತೋರ್ಸಲ್ಲ. ಹೆಂಗ ಅಂಬ ಕೂಗ ಅಂಬ ಕೂಗೋದು ಹೆಂಗೆ? ಹಂಗ ತಾತ ಗೊರ್ಕೆ ಒಯ್ಯೋದು ಹೆಂಗೆ? ಅಮ್ಮ ಹಂಗೆ ತಾತ ಗೊರ್ಕೆ ಒಯ್ಯೋದು ಹಂಗೆ ಹಂಗೆ ಗೊರ್ಕೆ ಒಯ್ಯೋದು ತಾತ. ಏಯ್ ತಾತ ಗೊರ್ಕೆ ಒಯ್ಯೋದು ತೋರಿಸ್ತೈತಿಲ್ಲಮ್ಮ. ಅಮ್ಮ ರಾಮಚಿತ್ತ ಸ್ವಾಮಿ ಜೋತ ಮಾಡು, ಸ್ವಾಮಿ ಜೋತ ಮಾಡು. ಹಂಗ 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 ದೇವ್ರಿಗೆ ಜೋತ ಮಾಡೋದು ಹಂಗ, ನಮಸ್ಕಾರ ಹಾಕೋದು, ನಮಸ್ಕಾರ ಹಾಕೋದು ಹಂಗ. ಆಹಾ ಹಾ ಹಾ. ಏಯ್ ಕಳ ಮಗಂದು ಕಳ ಮಗಂದು ಗುಂಡ ದಿನ ವಾಕ್ ಕರ್ಕೊಂಡು ಹೋಗ್ಬೇಕು. ದಿನ ಒಂದು ಟ್ರಿಪ್ಪು, ಬೆಳಗ್ಗೆ ಒಂದು ಸರಿ, ಸಾಯಂಕಾಲ ಒಂದು ಸರಿ. ಅವ್ರ ತಾತ ಸ್ಕೂಟ್ರನ್ನ ಕರ್ಕೊಂಡು ಹೋಗ್ತೈತೆ ಒಂದು ಟ್ರಿಪ್ಪು. ಮೇ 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 ಮೇ. ಹಾಂ, ತಾತ ಗೊರ್ಕೆ ಒಯ್ದು ಹೆಂಗೆ ತೋರ್ಸು. ಹಂಗ ಹಂಗೆ ಬೆಕ್ಕು ಮೀಯ ಹೆಂಗೆ ಕೂಗೋದು?
ಮಿಯೋ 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 ಅಂತ ಕೋಳಿ ಕೂಗೋದು ಹೆಂಗೆ ತೋರ್ಸು. ಕೋಳಿ ಕೂಗೋದು ಕುಕ್ಕು ಕೂ ಕುಕ್ಕು ಕೂ. ಕೋಳಿ ಕೂಗೋದು ಹೆಂಗೆ? ಕೋಳಿ ಕೂಗೋದು ಹೆಂಗೆ? ಕೋಳಿ ಕೂಗೋದು ಹೆಂಗೆ? ಕೋಳಿ ಕೂಗೋದು ಹೆಂಗಪ್ಪ? ಆ ಆ ಆ
ಹ್ಞೂ ಇನ್ನೇನಜ್ಜಿ ಸಮಾಚಾರ? ಪುಸಜ್ಜಿ ತಿಂಡಿ ತಿಂದ್ಬಿಟ್ಟಾ?
ಏನು ಸಮಾಚಾರ ಎಲ್ಲ. ತಿಂಡಿ ತಿಂದ್ವಿ, ಈಗ ಅಡುಗೆ ಮಾಡಬೇಕು, ಸಾಂಬಾರು ಮಾಡ್ಬೇಕು.
ಹ್ಞೂ ಹ್ಞೂ
ನುಗ್ಗೆ ಸೊಪ್ಪು ತಂದೈತೆ ಅವರಪ್ಪ ಊರಿಂದ.
ಹ್ಞೂ ಹ್ಞೂ
ಅವರಪ್ಪ ನುಗ್ಗೆ ಸೊಪ್ಪು ತಂದೈತೆ. ನುಗ್ಗೆ ಸೊಪ್ಪಿನ ಬಸ್ಸಾರು ಮಾಡ್ತೀನಿ.
ಹ್ಞೂ
ನುಗ್ಗೆ ಸೊಪ್ಪಿನ ಬಸ್ಸಾರು,
ಅಲ್ಲೋಡು, ಮೊಬೈಲ್ ಕಿತ್ಕೊಂಬೋಗ್ಬಿಡ್ತಾನೆ.
ಬಸ್ಸಾರು ಮುದ್ದೆ ಮಾಡ್ತೀವಿ. ನುಗ್ಗೆ ಸೊಪ್ಪಿನ ಬಸ್ಸಾರು ಮಾಡಿ ಮುದ್ದೆ ಮಾಡ್ತೀವಿ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.